68 ವರ್ಷಕ್ಕೆ ನಾವು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ.
ಇಲ್ಲಿರುವಂತಹ ದೇವರ ಶಕ್ತಿಯಿಂದ
ಎಲ್ಲ ಅವ್ರ ಹತ್ರ ಇದೆ, ಏನು ಬೇಕೋ ಎಲ್ಲ ಇದೆ ಅವ್ರ ಹತ್ರ ಶಕ್ತಿ. ಅವ್ರು ಏನು ಬೇಕೋ ಮಾಡ್ತಾರೆ. ಇಡೀ ಜಗತ್ತಿಗೆ ದಂಡಾಧಿಕಾರಿ ಅವರು.
ಭಗವಂತನ ಹತ್ರ ದುಡ್ಡಿರೋರು ಬಂದ್ರೇನು ಒಂದೇ, ದುಡ್ಡು ಇಲ್ದಿರೋರು ಬಂದ್ರೇನು ಒಂದೇನೆ.
ದೇವರ ಸೇವೆ ಬಹಳ ಭಕ್ತಿಯಿಂದ ವೈಭವದಿಂದ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಕೂಡ ಇಲ್ಲಿ ಸ್ವಾಮಿ ನೆಲೆದಿದ್ದಾನೆ.
ದೇವರ ಕೃಪೆಯಿಂದ ಬಹಳ ಚೆನ್ನಾಗಿದೆ. ಭಾರಿ ಶಕ್ತಿವಂತ ದೇವರು. ದೇವರ ಕೃಪೆನ ಹೊಂದಬೇಕಂತ ನನ್ನ ಆಸೆ.
ಏನು ತೊಂದರೆ ಇದ್ರೆ ಬಂದಿದ್ದಾನೆ.
ಭಗವಂತನ ನಂಬಿದಲ್ಲಿಂದ ಭಗವಂತನ ನಂಬಿದ ಯಾವುದೇ ಕಾರಣಕ್ಕೂ ಕೆಟ್ಟದಾಗಿಲ್ಲ. ಬಂದಾಗ ಕೆಲಸಕ್ಕೆ ಹೋಗ್ತಾ ಇದ್ದೆ. ಇವಾಗ ನಾನೇ ಒಂದು 150 ಜನ ಕೆಲಸಕ್ಕೆ ಇಟ್ಕೊಂಡು ಈ ಅಪ್ಪನ ಆಶೀರ್ವಾದದಿಂದನೇ ಅದಾಗಿರೋದು.
ಭಗವಂತನ ಆರಾಧನೆ ಮಾಡಬೇಕು, ಏನು ತೊಂದರೆ ಇಲ್ಲ. ಇದು ವೈಕುಂಠ.
ಸ್ವಾಮೀಜಿಯವರು ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೂ.
ಪವಾಡ ಅಂತೂ ಸಿಕ್ಕಾಪಟ್ಟೆ ಇದೆ. ಮಕ್ಳು ಇಲ್ದವ್ರಿಗೆ ಮಕ್ಕಳು, ಕೆಲಸ ಇಲ್ದಿರೋರ್ ಕೆಲಸ. ಸೊ ಇವಾಗ ನನ್ನ ಫ್ಯಾಮ್ಲಿ ಜೊತೆಲಿ ನಾನು ಒಂದಾಗಿದ್ದೀನಿ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ನಾಯಂಡಹಳ್ಳಿಯಿಂದ ಬಂದಿದ್ದೀವಿ. ಅಂದರೆ ಇಲ್ಲಿನ ಒಂದು ನಮ್ಮ ನಂದಕುಮಾರ್ ಸ್ವಾಮೀಜಿಯವರು ಅವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಶನಿದೇವರ ದೇವಸ್ಥಾನವನ್ನು ಬಹಳ ಅಲಂಕಾರ ಅಂದರೆ ಹೂವಿನಲ್ಲೇ ಮುಳುಗಿಸಿದ್ದಾರೆ. ಅಂತಹ ಭಕ್ತಿ ಇಲ್ಲಿರುವಂತಹ ದೇವರ ಶಕ್ತಿಯಿಂದ ಅವರು ಬಹಳ ಆನಂದವಾಗಿ ಈ ಕೌದೇನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಭಜನಾ ಮತ್ತು ಕಾರ್ಯಕ್ರಮ ಮತ್ತು ದೇವರ ಸೇವೆ ಬಹಳ ಭಕ್ತಿಯಿಂದ ವೈಭವದಿಂದ ಮಾಡ್ತಾ ಇದ್ದಾರೆ. ನಾನು ಇದೇ ಫಸ್ಟು ಒಂದು 2 ಸಲ ಬಂದಿದ್ದೀನಿ. ಅಂದರೆ ಇಲ್ಲಿನ ವೈಖರ್ಯ ನೋಡಿದ್ರೆ ನಿಜವಾಗಿಯೂ ಕೂಡ ಇಲ್ಲಿ ಸ್ವಾಮಿ ನೆಲೆಸಿದ್ದಾನೆ. ಶನಿದೇವರು ನಿಜವಾಗಲೂ ಇಲ್ಲಿ ನೆಲೆಸಿದ್ದಾನೆ. ಇಲ್ಲಿ ನಮ್ಮ ನಂದ ಕುಮಾರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಹಳ ಆನಂದವಾಗಿ ನಡೀತಾ ಇದೆ. ನನಗೆ ಬಹಳ ಸಂತೋಷವಾಯಿತು. ನಮಗೂ ಇಲ್ಲಿ ಭಕ್ತಿ ಇದೆ, ಶಕ್ತಿ ಇದೆ ಅನ್ನೋದನ್ನು ನಮಗೆ ಅರ್ಥವಾಯಿತು.
ನಾವು ಈ ದೇವಸ್ಥಾನಕ್ಕೆ ಸುಮಾರು ಒಂದು 15 ವರ್ಷದಿಂದ ಬರ್ತಾಯಿದ್ದೀರಿ. ದೇವರ ಕೃಪೆಯಿಂದ ಭಾಳ ಚೆನ್ನಾಗಿದ್ದೀರಿ. ನನಗೆ ಇನ್ಫ್ಯಾಕ್ಟ್ ಹೆಲ್ತು ತುಂಬ ಹಾಳಾಗಿ ತುಂಬ ಕಷ್ಟದಲ್ಲಿದ್ದೆ. ಆ ದೇವರ ಕೃಪೆಯಿಂದ ಇವತ್ತು ಬಹಳ ಚೆನ್ನಾಗಿದ್ದೀನಿ. ದೇವರು ವರ್ಷ ವರ್ಷ ಇನ್ನು ಮುಂದೆ ವರ್ಷ ಇದ್ದಾರೆ ಹೊರತು ನಮಗೆ ಕೆಳಗೆ ಬಿಟ್ಟಿಲ್ಲ. ಇನ್ನು ಇಲ್ಲಿ ಬಂದ ಒಬ್ಬೊಬ್ಬರಿಗೂ ಒಳ್ಳೆಯದಾಗತ್ತೆ ಹೊರತು ಯಾವತ್ತೂ ಕೆಟ್ಟದಂತ ಒಂದು ವಿಷಯನೇ ಇಲ್ಲ. ಮತ್ತು ನಮ್ಮ ಸ್ವಾಮಿಗಳು ನಂದಕುಮಾರ ಸ್ವಾಮಿಗಳು ಈ ದೇವಸ್ಥಾನ ಅಷ್ಟು ಕಾರ್ಯನಿರ್ವಹಣೆಯನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ. ವರ್ಷ ವರ್ಷ ಈ ಪೂಜೆ ಪುರಸ್ಕಾರಗಳು ಒಂದೊಂದು ವರ್ಷವೂ ಹೆಚ್ಚಿಗೆ ಆಗ್ತದೆ ಹೊರತು ಯಾವತ್ತೂ ಕಡಿಮೆ ಅಂತ ಹಾಗೆ ಇಲ್ಲ. ಅದು ಇನ್ನೂ ಮುಂದುವರಿಬೇಕು. ನಾವು ನಮ್ಮ ಕಡೆಯಿಂದ ದೇವರ ಆಶೀರ್ವಾದದಿಂದ ನಾವು ಪಾಲ್ಗೊಳ್ಬೇಕು, ಜನಗಳು ಪಾಲ್ಗೊಳ್ಬೇಕು, ಎಲ್ಲರೂ ಇದನ್ನು ಮುಂದುವರಿಬೇಕು ಅನ್ನೋದು ನನ್ನ ಆಸೆ.
ನೀವು ಎಲ್ಲಿಂದ ಬಂದಿರೋದು?
ನಾವು ಇಲ್ಲಿ ಅಕ್ಷಯ ನಗರದಿಂದ ಇದ್ದೀರಿ. ವೀಕ್ಲಿ ವೀಕ್ಲಿ ಬರ್ತೀರಿ. ಭಾರಿ ಶಕ್ತಿವಂತ ದೇವರು ಶನೀಶ್ವರರು.
ಎಲ್ಲರೂ ದೇವರ ಕೃಪೆಯನ್ನು ಹೊಂದಬೇಕಂತ ನನ್ನ ಆಸೆ.
ನಾವು ಇಲ್ಲಿಗೆ ಬಂದು 22 ವರ್ಷ ಆಯಿತು. ನಮ್ಮನ್ನು ಚೆನ್ನಾಗಿ ಮಡಗಿ ದೇವರು ಚೆನ್ನಾಗಿ ಮಡಗಿದ್ದಾನೆ. ಯಾವ ತಂಡ ತಾಪತ್ರ ಏನಿಲ್ಲ, ಏನಕ್ಕೂ ತೊಂದರೆ ಇದ್ರೆ ಮಡಗಿದ್ದಾನೆ. ಎಷ್ಟೋ ಜನ ಬರ್ತಾರೆ ಈ ದೇವಸ್ಥಾನಕ್ಕೆ. ಅಳಬನೇ ನಾನು ಇದು ಈ ದೇವಸ್ಥಾನಕ್ಕೆ ಮೋಲ್ಡ್ ಆಗಿದ್ದೇನೆ ಬಂದಿದ್ದು ನಾನು. ತಪ್ಪತ್ತರ ಬರ್ತಾನೆ ಇವಾಗ ಕಲ್ಕೇರಿಂದ ನಡ್ಕೊಂಬಂದಿದ್ದೀನಿ. ಏನೋ ದೇವರು ಒಳ್ಳೆ ಶಕ್ತಿ ಇದೆ, ಚೆನ್ನಾಗಿ ಭಗವಂತ ಎಲ್ಲರನ್ನೂ ಕಾಪಾಡ್ತಾವೆ. ಯಾರಿಗೇನು ತಪ್ಪೇನಿಲ್ಲ. ಅದು ನಂಬಿದವ್ರಿಗೆ ಒಬ್ಬರು ಕೈ ಬಿಡಲ್ಲ, ಚೆನ್ನಾಗಿ ನೋಡ್ತಾರಪ್ಪ.
ಹಾಂ, ನಮಸ್ಕಾರ.
ಇವತ್ತು ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಹೌದು, ವರ್ಷ ವರ್ಷ ಮಾಡ್ತೀವಿ. ಒಂದು ವರ್ಷ ಅಲ್ಲ, 68 ವರ್ಷ ಇವಾಗ. 68 ವರ್ಷಕ್ಕೆ ನಾವು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ. ಆ ಮಹಾನ್ ಭಾವನ ನಾವು ವರ್ಣನೆ ಮಾಡೋಕ್ಕಾಗಲ್ಲ, ಭಾಳ ಕಷ್ಟ ಐತೆ.
ತುಂಬ ವಿಶೇಷವಾಗಿ ಅಲಂಕಾರ ಎಲ್ಲ ಮಾಡಿದ್ದೀರಾ.
ಹೌದು ಸ್ವಾಮಿ, ಮಾಡಬೇಕು. ಇನ್ನು ಅವನಿಗೆ ಮಾಡಿದೆ ಭಗವಂತನಿಗೆ ಅವನಿಗೆ ಅಲಂಕಾರ ಮಾಡಿ ಅವನ ಆನಂದನೇ ನಮ್ಮ ಆನಂದ. ಆ ಭಗವಂತ ಆನಂದವಾಗಿದ್ದರೆ, ಅವನ ಆಶೀರ್ವಾದ ಇದ್ದರೆ ನಾವು ನೆಮ್ಮದಿಯಾಗಿ ಕಾಲಹರಣ ಮಾಡೋದಕ್ಕೆ ಒಂದು ಅವಕಾಶ ಆಗ್ತದೆ. ಇಲ್ಲಾಂದರೆ ಕಷ್ಟ ಆಗ್ತದೆ. ಯಾಕಂದರೆ ನಮಗೆ ಒಂದು ಭಕ್ತಿ, ಭಾವನೆ, ನಂಬಿಕೆ ಎಲ್ಲ ಬರಬೇಕು. ಎಲ್ಲ ಬರಬೇಕಂದ್ರೆ ಎಲ್ಲ ಬಿಟ್ಟು ಭಗವಂತನ ಸೇವೆ ಮಾಡಲೇಬೇಕು. ಮಾಡಿದ್ರೆ ಮಾತ್ರ ಇವೆಲ್ಲ ಬರ್ತಾವೆ ಅಷ್ಟೇ. ಎಲ್ಲ ಇಟ್ಕೊಂಡು ನಾನು ಭಗವಂತನ ಸೇವೆ ಮಾಡ್ತೀನಿ ಅಂದರೆ ಖಂಡಿತವಾಗಿ ಯಾರು ಮಾಡೋಕ್ಕಾಗಲ್ಲ, ಅದು ಬರೋದಿಲ್ಲ, ಸುಮ್ಮನೆ ಭ್ರಮೆ ಅಷ್ಟೇ. ಅದರಿಂದ ಎಲ್ಲ ತ್ಯಜಿಸಿ ಭಗವಂತ ನೀನು ನಮ್ಮನ್ನು ರಕ್ಷಣೆ ಮಾಡಿ, ಸಂರಕ್ಷಣೆ ಮಾಡಿ, ನಮ್ಮನ್ನು ಕಾಪಾಡಿ, ನಮ್ಮನ್ನು ಒಳ್ಳೆ ದಾರಿಯಲ್ಲಿ ಹೋಗೋದಕ್ಕೊಂದು ಅವಕಾಶ ಮಾಡಿಕೊಟ್ಟು, ನಮ್ಮನ್ನು ಒಳ್ಳೆ ಜ್ಞಾನಿ, ಒಳ್ಳೆ ಭಕ್ತರಾಗಿ ಮಾಡೋದಕ್ಕೊಂದು ಆಧಾರ ಮಾಡಿಕೊಡಪ್ಪ ಅಂತೇಳಿ ಭಗವಂತನ ಕೇಳಿದಾಗ ಖಂಡಿತವಾಗಿ ಅವನು ನಡೆಸ್ಕೊಡ್ತಾನೆ. ಇವ್ರು ಕೇಳಲ್ಲ, ಅವ್ರಿಗೆ ಮಾಡಿಕೊಡಲ್ಲ ಅಷ್ಟೇ. ಎಲ್ಲ ಅವ್ರ ಹತ್ರ ಇದೆ, ಏನು ಬೇಕೋ ಎಲ್ಲ ಇದೆ ಅವ್ರ ಹತ್ರ ಶಕ್ತಿ. ಅವ್ರು ಏನು ಬೇಕೋ ಮಾಡ್ತಾರೆ. ಇಡೀ ಜಗತ್ತಿಗೆ ದಂಡಾಧಿಕಾರಿ ಅವರು. ದಂಡಾಧಿಕಾರಿ ಅವರು ಏನು ಬೇಕೋ ಯಾರ್ಯಾರಿಗೆ ಏನೇನು ಶಿಕ್ಷೆ ಕೊಡ್ಬೇಕು ಖಂಡಿತ ಕೊಡ್ತಾರೆ, ಅವ್ರೇನು ಬಿಡಲ್ಲ. ಅವರು ನ್ಯಾಯನ ಪರಿಪಾಲನೆ ಮಾಡೋರು. ಅವರು ಆ ನ್ಯಾಯನ ಯಾವ ರೀತಿ ತಗೊಂಡು ಹೋಗ್ಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ತಾರೆ. ಆಯ್ತಾ, ಒಳ್ಳೆಯರಾಗಬೇಕು, ಒಳ್ಳೆ ಭಕ್ತರಾಗಬೇಕು. ಆದರೆ ಇದು 68 ವರ್ಷನಿಕ ನಾವು ಮಾಡ್ಕೊಂಬರ್ತಾಯಿದ್ದೀವಿ. ನಾವು ಭಾಳ ಭಕ್ತಿನಿಕ ಮಾಡ್ತಾಯಿದ್ದೀವಿ. ನಮಗೆ ಭಕ್ತರ ಸಹಕಾರ ಬೇಕಾದಷ್ಟಿದೆ. ಅವರೆಲ್ಲ ಸಹಕಾರ ಮಾಡೋದ್ರಿಂದ ನಾವು ಈ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮಗಳನ್ನ, ಅನ್ನದಾನಗಳನ್ನ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಅಲಂಕಾರಗಳು ಬೇಕಾದಷ್ಟು ಇರ್ತದೆ, ಎಲ್ಲ ಭಕ್ತರು ಕೊಡ್ತಾರೆ. ನಾನು ಹಾಕೋದೇನಿಲ್ಲ, ಎಲ್ಲ ಅವ್ರದ್ದೇ. ಅವ್ರು ಕೊಡ್ತಾರೆ, ನಾನು ಮಾಡ್ತಾಯಿರ್ತೀನಿ. ನಾನು ಭಕ್ತನಾಗಿ, ಅವನ ಭಕ್ತನಾಗಿ ನಾನು ಆಚೆ ಕಡೆ ತೆರಳ್ತಾ ಇರ್ತೀನಿ.
ದಿನಗಳಿಂದ ಸಿದ್ಧತೆ ಮಾಡ್ಕೊತಾ
ನಾವು ಸ್ವಾಮಿ ಇದು 1.5 ತಿಂಗಳು 2 ತಿಂಗಳು ಹಿಡಿತದೆ ಇದು. ಎಲ್ಲರಿಗೂ ಹೋಗ್ಬೇಕು, ಮುಟ್ಟಿಸ್ಬೇಕು, ಈ ಥರ ಜಾತ್ರೆ ಮಾಡ್ತಾಯಿದ್ದೀವಿ ಅಂತೇಳಿ ವಿಚಾರ ಮುಟ್ಟಿಸ್ಬೇಕು. ಅವ್ರು ಏನು ಕೊಡ್ತಾರೆ ಅಂತ ತಗೊಂಡು ಬರಬೇಕು, ಭಿಕ್ಷಾಟನೆ ಮಾಡಬೇಕು. ಭಿಕ್ಷಾಟನೆ ಮಾಡ್ಕೊಂಬಂದು ಎಲ್ಲ ಮಾಡಿ ಈ ಸೇವೆ ಬಗ್ಗೆ ಮಾಡ್ತಾಯಿದ್ದೀವಿ ಸ್ವಾಮಿ. ಇಲ್ಲ ಸುಮ್ಮನೆ ಪಾಪ ಅವ್ರಿಗೆ ಜನಗಳಿಗೆ ಗೊತ್ತಾಗೋದಿಲ್ಲ ಯಾವಾಗ ಏನು ಎತ್ತ ಅಂಥೇಳಿ. ಯಾವಾಗ ನಾವು ಓಡಾಟ ಮಾಡ್ತಾ ಇರ್ತೀವಿ ಗೊತ್ತಾಗ್ತದೆ. ಒಳ್ಳೆ ಮರ್ಯಾದೆ ಕೊಡ್ತಾರೆ ನಮಗೆ, ಒಳ್ಳೆ ಗೌರವ ಕೊಡ್ತಾರೆ. ಅದಕ್ಕಿಂತ ಬಗ್ಗೆ ನಮಗೇನು ಬೇಕಾಗಿಲ್ಲ.
ಬೆಳಗ್ಗೆಯಿಂದ ಯಾವ ಕಾರ್ಯಕ್ರಮಗಳಾಯಿತು
ಸ್ವಾಮಿ? ಎಲ್ಲ ಇವಾಗ ಒಂದು ಹೋಮಗಳಾದವು, ಹೋಮಗಳು ನಡೆದಿದೆ. ಆಮೇಲೆ ತಿರ್ಗಿ ನೆನ್ನೆಲ್ಲ ಕಾರ್ಯಕ್ರಮಗಳು ಬೇಜಾನಿದ್ವು, ನೆನ್ನೆನೂ ನಡೆದಿದೆ ಎಲ್ಲನೂ. ಇವತ್ತು ಎಲ್ಲ ಏನೇನು ಮಾಡ್ತೀವಿ ಇವಾಗ ಮಾಡ್ತಾಯಿದ್ದೀವಿ ಎಲ್ಲ ಕಾರ್ಯಕ್ರಮಗಳು. ಹೋಮ ಆಯಿತು, ಹೋಮ ಅಲಂಕಾರ ಆಯಿತು, ಅಲಂಕಾರ ಮೇಲೆ ಹೋಮ ಆಯಿತು. ಹೋಮ ಆದಮೇಲೆ ನೆಕ್ಸ್ಟ್ ಬಂದು ಅಗ್ನಿಕುಂಡಕ ಎಲ್ಲ ರೆಡಿ ಮಾಡ್ತಾರೆ. ಸಂಜೆ ಕಾರ್ಯಕ್ರಮಗಳು ಸುಗಮ ಸಂಗೀತ ಇರ್ತದೆ, ಸಂಗೀತ ಕಾರ್ಯಕ್ರಮಗಳಿದೆ, ಹರಕತೆಗಳಿವೆ, ಎಲ್ಲ ಸುಭಿಕ್ಷಿತವಾಗಿ ಎಲ್ಲ ನಡೆಸ್ಕೊತಾ ಇರ್ತಾನೆ ಭಗವಂತ. ನಮ್ಮದೇನು ಇಲ್ಲಿ ಪಾತ್ರ ಇಲ್ಲ, ಎಲ್ಲ ಮುಂದೆ ಅವ್ನು ಮಾಡಿಸ್ಕೊತಾ ಇರ್ತಾನೆ. ನಾವು ಸುಮ್ಮನೆ ಸೇವಕರ್ತರಾಗಿ ಅವನು ಭಕ್ತರಾಗಿ ಸೇವೆ ಮಾಡ್ತಾ ಇರ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತವೆ, ಸುಗಮವಾಗಿ ನಡೀತದೆ, ಆನಂದವಾಗಿ ಮಾಡಿಸ್ಕೊತಾನೆ. ಅಗ್ನಿಕುಂಡ ನಡೀತದೆ. ಅನ್ನದಾನ ಅಂತೂ ಸಿಕ್ಕಾಪಟ್ಟೆ.
ಅಗ್ನಿಗುಂಡ ಯಾವಾಗ ಸರ್?
ಅಗ್ನಿಕುಂಡ ಭಾನುವಾರ ಬೆಳಗ್ಗೆ 4 ಗಂಟೆ, ಬೆಳಗಿನ ಜಾವ 4 ಗಂಟೆಗೆಲ್ಲ, ಶನಿವಾರ ಇವಾಗ ನೈಟೆಲ್ಲ ಉರಿತಾ ಇರ್ತದೆ. ಆಮೇಲೆ ಅದು 4 ಗಂಟೆ ಜಾವಕ್ಕೆ, ಬೆಳಗಿನ ಜಾವ 4 ಗಂಟೆಗೆಲ್ಲ ಅಗ್ನಿಕುಂಡದಲ್ಲಿ ಮಕ್ಕಳು ಮರಿ ಎಲ್ಲ ಹೋಗ್ತಾ ಇರ್ತಾರೆ, ಹೆಂಗಸರು ಎಲ್ಲ ಹೋಗ್ತದೆ. ಭಾಳ ಆನಂದವಾಗಿ ನಡೀತದೆ, ಏನು ತೊಂದರೆ ಇಲ್ಲ. ಇದು ವೈಕುಂಠ, ಇದು ವೈಕುಂಠ. ಇದು ಆ ರೀತಿ ಮಾಡಿಸ್ಕೊಂತ ಇದೆ ನಮ್ಮಪ್ಪ ಭಗವಂತ. ಇದು ನಮ್ಮ ಭಾಗ್ಯ. ಅವನ ಸೇವೆ ಮಾಡೋದಕ್ಕೆ ನಮಗೆ ಆ ಭಾಗ್ಯ ಕೊಟ್ಟಿದ್ದಾನೆ ಭಗವಂತ. ಎಲ್ಲರಿಗೂ ಸಿಕ್ಕೋದಿಲ್ಲ, ಆ ಭಾಗ್ಯ ಸಿಕ್ಕಿದೆ. ಕೊನೆವರೆಗೂ ಅವನು ಎಲ್ಲಿ ನನಗೆ ಆಯುಷ್ ಪ್ರಮಾಣ ಕೊಟ್ಟಿರ್ತಾನೋ ಅಲ್ಲಿವರೆಗೂ ಅವನ ಸೇವೆ ನಾನು ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ, ಭಗವಂತ ಆಯುರ ಆರೋಗ್ಯ ಎಲ್ಲ ಕೊಡಲಿ ಅವರಿಗೆ. ಅವರು ಒಳ್ಳೆ ಭಕ್ತರಾಗಲಿ, ಒಳ್ಳೆ ಜ್ಞಾನಿಗಳಾಗಿ ಅವರು ಮುಂದೆ ತೆರಳ್ತಾ ಇರಲಿ.
ತುಂಬ ಜನ ಪಾಪ ಕಾಯ್ಕೊಂಡು ತುಂಬ ದೂರದಿಂದ ಬಂದಿದ್ದಾರೆ ಭಕ್ತಾದಿಗಳು.
<laughs> ಬರ್ತಾರೆ ಸ್ವಾಮಿ, ದೂರದಿಂದ ಬರ್ತಾರೆ.
ಹೆಚ್ಚಿನ ಸಂಖ್ಯೆ.
ಅಂದರೆ ಅವ್ರಿಗೆ ಆ ನಂಬಿಕೆ ಇದೆ. ಇಲ್ಲಿ ಒಂದು ಅಜ್ಜ ಒಳಗಡೆ ಇಡ್ತಾನೆ, ಅವ್ರಿಗೆ ಏನಾಗ್ತದೋ ಗೊತ್ತಿಲ್ಲ, ಪಾಪ ಹೋಗೋದಕ್ಕೆ ಆಚೆ ಕಡೆ ಹೋಗೋದಕ್ಕೆ ಅವ್ರಿಗೆ ಆಗೋದಿಲ್ಲ. ಆ ಒಂದು ಶಕ್ತಿ ಇಟ್ಟಿದ್ದಾನೆ ಭಗವಂತ ಈ ಒಂದು ಸನ್ನಿಧಾನದೊಳಗಡೆ. ಅವ್ರ ಕೋರಿಕೆಗಳೇನೇ ಇದ್ದರು, ಮನಸ್ಸು ಎಷ್ಟೇ ನೋವಿದ್ರು, ಬಾಧೆ ಇದ್ದರು, ಸಂಕಟ ಇದ್ದರು, ಏನೇ ಅವ್ರಿಗೆ ನೋವಿದ್ರು ಸಹ ಇಲ್ಲಿ ಬಂದಾಗ ಒಳಗಡೆ ಕುತ್ಕೊಂಡಾಗ ಒಂದು 5 ನಿಮಿಷ ಎಲ್ಲ ಮರೆತು ಬಿಡ್ತಾರೆ ಅವರು. ಎಲ್ಲ ಮರೆತು ಭಗವಂತನ ಕಡೆ ಹೋಗ್ತಾರೆ. ಅವರಿಗೆ ಈ ಒಂದು ತಲೆಯಲ್ಲಿ ಏನು ಇರ್ತದೆ ಎಲ್ಲ ಕ್ಲೀನಾಗಿ ಶುದ್ಧಿ ಆಗಿರ್ತದೆ. ಭಾಳ ಒಳ್ಳೆಯರಾಗಿ ಆಚೆ ಕಡೆ ಹೋಗ್ತಾರೆ. ನಂಬಿಕೆ ಇದೆ, ದೇವಸ್ಥಾನದ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಎಲ್ಲ ಭಕ್ತರು. ಲಕ್ಷಾಂತರ ಜನ ಭಕ್ತರು ಬರ್ತಾ ಇರ್ತಾರೆ, ಸೇವೆ ಬಗ್ಗೆ ಮಾಡ್ತಾ ಇರ್ತಾರೆ. ಎಲ್ಲರನ್ನೂ ಕಾಪಾಡಿದ್ದಾನೆ ಭಗವಂತ. ಆದರೆ ನಾವು ಒಳ್ಳೆಯರಾಗಬೇಕಷ್ಟೇ. ನಾವು ಒಳ್ಳೆಯರಾಗಿ, ಒಳ್ಳೆ ಜ್ಞಾನಿಗಳಾಗಿ, ಒಳ್ಳೆ ಭಕ್ತರಾಗಿ ಭಗವಂತನ ಆರಾಧನೆ ಮಾಡಬೇಕು. ಮಾಡಿದ್ರೆ ಅವನು ನಮ್ಮ ಕಡೆ ನೋಡ್ತಾನೆ ಯಾರು ಇಲ್ಲಾಂದ್ರೆ ಅವನು ಎಲ್ಲಿ ನೋಡ್ತಾನೆ, ನೋಡಲ್ಲ ಅವನು. <laughs> ಆ ಥರ ಇರ್ತದೆ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಎಲ್ಲರೂ ಬನ್ನಿ, ಅವನು ಸೇವಕರ್ತರಾಗಿ ಅವನಿಗೆ ದುಡಿಯೋಣ.
ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ.
ಹಾಂ
ನಮಗೆ ಒಂದು 2-3 ವರ್ಷದಿಂದ ನಾನು ಬರ್ತಾಯಿದ್ದೀನಿ ಇಲ್ಲಿಗೆ.
ಹಾಂ
ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಬಂದು ಭಗವಂತನ ನಂಬಿದಲ್ಲಿಂದ ಭಗವಂತನ ನಂಬಿದ ಯಾವುದೇ ಕಾರಣಕ್ಕೂ ಕೆಟ್ಟದಾಗಿಲ್ಲ, ಒಳ್ಳೆಯದಾಗಿದೆ. ನಾನು ಬಂದಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೆ.
ಹಾಂ
ಇವಾಗ ನಾನೇ ಒಂದು 150 ಜನ ಕೆಲ್ಸಕ್ಕೆ ಇಟ್ಕೊಂಡು ಈ ಅಪ್ಪನ ಆಶೀರ್ವಾದದಿಂದನೇ ಅದಾಗಿರೋದು. 150 ಜನ ಕೆಲಸ ಮಾಡ್ತಾರೆ ನಮ್ಮ ಕೈ ಕೆಳಗೆ. ಇವಾಗ ನಾವೊಂದು ಕಂಪ್ನಿ ಓಪನ್ ಮಾಡಿದ್ದೀನಿ, ಚೆನ್ನಾಗಿ ಕೆಲಸ ನಡೀತದೆ.
ಹಾಂ
ಭಗವಂತನ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಾಗಿದೆ.
ಹಾಂ ಹಾಂ
ಇವಾಗ ಜಾತ್ರೆ ಅಂತ ಬಂದಿದ್ದೀನಿ, ಫೋನ್ ಮಾಡಿದ್ರು ಬಂದು. ಇವಾಗ ಬೆಂಗಳೂರಲ್ಲೇ ಇದ್ದೀನಿ ನಾನು ಮೂಲತಃ.
ಹಾಂ
ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಇದ್ದೀನಿ. ಶಿವಮೊಗ್ಗದಿಂದ ಬಂದಿದ್ದು, ಈ ಅಪ್ಪನ ಸೇವೆ ಮಾಡೋಕ್ಕಾಗಿ ಅಲ್ಲಿಂದ ಬಂದಿದ್ದೀವಿ.
ಹಾಂ ಹಾಂ. ದರ್ಶನ ಎಲ್ಲ ಆಯಿತಾ?
ಚೆನ್ನಾಗಾಗಿದೆ ಎಲ್ಲ, ದರ್ಶನ ಎಲ್ಲ ಚೆನ್ನಾಗಾಗಿದೆ. ಎಲ್ಲ ತುಂಬ ತುಂಬ ಜನ ಆಯಿತು, ಕ್ರೌಡ್ ಇತ್ತು, ಚೆನ್ನಾಗಾಯಿತು ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು.
ಹೇಗಿತ್ತು? ತುಂಬ ಜನ ಇದ್ದರು. ಹಾಂ ಹಾಂ
ಪ್ರಸಾದ ಅನ್ನದಾನ ತಿಂದ್ವಿ, ಊಟ ಮಾಡಿದ್ವಿ.
ಹಾಂ
ಮಲ್ಗಕ್ಕೆ ಜಾಗ ಎಲ್ಲ ಇಲ್ಲೇ ವ್ಯವಸ್ಥೆ ಇದೆ, ಎಲ್ಲ ಚೆನ್ನಾಗಿದ್ದೀವಿ ಇಲ್ಲೇ.
ಹಾಂ. ಊಟದ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ ಬರೋ ಭಕ್ತರು.
ಹಾಂ, ಊಟದ ವ್ಯವಸ್ಥೆ ಎಲ್ಲ ಇದೆ. ಸ್ವಾಮೀಜಿಯವ್ರು ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೂ. ಏನೇ ಕೇಳಿದ್ರು, ಚಿಕ್ಕ ಒಂದು ಬಡವನ ಹೋದರು ಯಾವ ಥರ ಮರ್ಯಾದೆ ಕೊಡಬೇಕು ಎಲ್ಲ, ಏನು ಊಟ ವಸತಿ ಎಲ್ಲ ನೀಟಾಗಿ ಮಾಡಿಕೊಡ್ತಾರೆ.
ಹಾಂ.
ಹುಡುಗರು ಅದೇ ಥರನ ಸೇವೆ ಮಾಡೋರು ಹಂಗೆ ಅವರೆಲ್ಲ ಚೆನ್ನಾಗಿ ಎಲ್ಲ ವ್ಯವಸ್ಥೆ ಕೊಡ್ತಾರೆ.
ಹಾಂ. ಈಗ ನಿಮ್ಗೆ ವೈಯಕ್ತಿಕವಾಗಿ ಏನೇನು ಲಾಭ ಆಗಿದೆ ಅಂತ ಇಲ್ಲಿಂದ ಬಂದ ಮೇಲೆ ನಿಮಗೆ ಬಿಸ್ನೆಸ್?
ಅದೇ ಇಲ್ಲಿಗೆ ಬಂದ ಮೇಲೆ ಸರ್ ನಮಗೆ, ನಾನೊಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ ಅಷ್ಟೇ.
ಹಾಂ ಹಾಂ
ಅದನ್ನ ನೋಡ್ಬಿಟ್ಟು ನಾನು ಇನ್ನೂ ನಾನೇ ಮಾಡಿದೆ ಆ ಕಂಪ್ನಿನ.
ಹಾಂ
ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ
150 ಜನ ಕೆಲಸ ಮಾಡ್ತಾರೆ ನಮ್ಮ ಹತ್ರನೇ.
ಹಾಂ ಹಾಂ ಹಾಂ.
ಆ ಥರ ಒಳ್ಳೇದಾಗಿದೆ ನನಗೆ, ಅಷ್ಟು ಒಳ್ಳೇದಾಗಿ.
ಈಗ ನೀವು ವಾರ ವಾರ ಬರ್ತಾ ಇದ್ದೀರಾ ಹೇಗೆ ಅಂತ ಎವ್ರಿ?
ವಾರ ವಾರ ಬರ್ತಾಯಿದ್ದೀನಿ, ವಾರ ವಾರ ಬರ್ತಾಯಿದ್ದೀನಿ.
ಹಾಂ
ಇಲ್ಲೇ ಇವಾಗ ಬೆಂಗಳೂರಲ್ಲೇ ನಾನು ಇದ್ದೀನಿ, ಶಿವಮೊಗ್ಗಕ್ಕೆ ಇಲ್ಲೇ ಇವಾಗ ಇಲ್ಲೇ ಇದ್ದೀನಿ ಇವಾಗ.
ಹಾಂ ಹಾಂ, ಓಕೆ.
ಓಂ ಶನೇಶ್ವರಾಯ ನಮಃ. ಸುಮಾರು ವರ್ಷಗಳಿಂದ ದೇವಸ್ಥಾನ ತುಂಬ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಅನ್ನದಾನ ಇರ್ಬೋದು, ಪ್ರೋಗ್ರಾಮ್ಗಳಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಏನೇನು ಅವಶ್ಯಕತೆ ಇದೆ ಅದೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ತುಂಬ ದಾನ ಧರ್ಮ ಅಂತೂ ಹೇಳಂಗೆ ಇಲ್ಲ. ಅದು ಪ್ರೋಗ್ರಾಮ್ ಇರೋ ದಿವಸ ಮಾತ್ರ ಅಲ್ಲ, ನಾರ್ಮಲಾಗಿರೋ ದಿವಸನೂ ದಾನ ಧರ್ಮ ಊಟ ಅದು. ಇಲ್ಲಿ ಯಾರೇ ಬಂದು ಏನೇ ಕೇಳಿದ್ರೇನು ಸ್ವಾಮೀಜಿಗಳು ಇಲ್ಲ ಅಂತ ಹೇಳಲ್ಲ. ಅವ್ರ ಕೈಯಲ್ಲಿ ಏನಾಗುತ್ತೋ ಅಷ್ಟು ಅವ್ರು ದಾನ ಧರ್ಮ ಮಾಡೇ ಮಾಡ್ತಾರೆ. ತುಂಬ ಜನ ದೂರದಿಂದ ಬರ್ತಾರೆ, ಅವ್ರಿಗೆ ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರು ಇದ್ದು ಒಂದು ದಿವಸ ಎರಡು ದಿವಸ ಇದ್ದು ಉಳ್ಕೊಂಡು ಊಟ ತಿಂಡಿ ಎಲ್ಲ ಅವ್ರನ್ನ ವಿಚಾರಿಸ್ಕೊಂಡು ಕಳಿಸ್ಕೊಡೋ ಜವಾಬ್ದಾರಿನೂ ಸ್ವಾಮೀಜಿಗಳೇ ತಗೊಳ್ತಾರೆ. ಅವರು ಎಷ್ಟೋ ದೂರದಿಂದ ಬಂದಿರುತ್ತೆ, ಬಸ್ಸು ರೂಟ್ ಗೊತ್ತಿರಲ್ಲ, ಎಲ್ಲಿ ಹತ್ಬೇಕು ಅಂತ ಗೊತ್ತಿರಲ್ಲ. ಅದು ಕೂಡ ಸ್ವಾಮೀಜಿಗಳು ಇಲ್ಲಿಂದ ಜನರಿದ್ದಾರೆ, ಕರ್ಕೊಂಡೋಗಿ ಅವ್ರನ್ನ ಬಸ್ಸಿಗೆ ಡ್ರಾಪ್ ಮಾಡಿ ಬಸ್ ಒಳಗಡೆ ಹತ್ಸಿ ಅವ್ರನ್ನ ಕಳಿಸಿ ತಿರ್ಗಾ ಫೋನ್ ಮಾಡಿ ಅವ್ರನ್ನ ವಿಚಾರಿಸ್ತಾರೆ, ಸೇರಿದ್ರ ಮನೆಗೆ ಅಂತ. ಅಷ್ಟು ಇದು ಕೇರ್ ಯಾರೂ ತೊಗೊಳಲ್ಲ, ಎಲ್ಲೂ ತೊಗೊಳಲ್ಲ. ಏನೋ ಅವ್ರ ಇಷ್ಟ, ಬಂದ್ರ ಹೋದ್ರ ಅಂತ ಇರ್ತಾರೆ. ಬಟ್ ಇಲ್ಲಿ ಪ್ರೀತಿ ವಿಶ್ವಾಸಕ್ಕೆ ತುಂಬ ಬೆಲೆ ಇದೆ. ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಇವ್ರ ಮೇಲು ಇವ್ರ ಕೀಳು ಅದೆಲ್ಲ ಏನೂ ಇಲ್ಲ. ಭಗವಂತನ ಹತ್ರ ದುಡ್ಡಿರೋರು ಬಂದ್ರೇನು ಒಂದೇ, ದುಡ್ಡು ಇಲ್ದಿರೋರು ಬಂದ್ರೇನು ಒಂದೇ. ಬಟ್ ಪವಾಡ ಅಂತೂ ಸಿಕ್ಕಾಪಟ್ಟೆ ಇದೆ. ನಾನೇ ದೇವ್ರನ್ನಂದರೆ ನಂಬ್ತಾ ಇರಲಿಲ್ಲ. ದೇವ್ರ ಎಲ್ಲಿ ದೇವ್ರಿದ್ದಾನೆ, ಏ ಸುಮ್ಮನೆ ಹೇಳ್ತಾರೆ, ಇವ್ರಿಗೆಲ್ಲ ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಪೂಜೆ ಸಾಮಾನು ತಗೊಳ್ತಾರೆ, ಹೋಗ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ, ಎಲ್ಲ ಅವನೇ ದೇವ್ರು ತೋರಿಸ್ರಿ ಆ ಥರ ಹೇಳ್ತಾ ಇದ್ದೆ ನಾನು. ಆ್ಯಕ್ಚುಲಿ ಇವಾಗ ನೋಡಿದ್ರೆ ನಾನೇ ಭಗವಂತನ ಸೇವೆ ಮಾಡ್ತಾ ಇದ್ದೀನಿ, ನನಗೆ ಶಾಕ್ ಆಗ್ತಾಯಿದೆ. ನಂಬ್ತಾನೆ ಇರಲಿಲ್ಲ ನಾನು. ಹಂಗಿರೋಳು ನಾನೇ ಇಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ಭಗವಂತ ತುಂಬ ಒಳ್ಳೇದು ಮಾಡಿದ್ದಾರೆ. ಏನು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಲಿಸ್ಟ್ಗಳೇ ಬರುತ್ತೆ, ಒಂದು ಎರಡು ಇಲ್ಲ, ಎಷ್ಟೊಂದು. ಮಕ್ಳು ಇಲ್ದವ್ರಿಗೆ ಮಕ್ಕಳು, ಕೆಲಸ ಇಲ್ದಿರೋರ್ಗೆ ಕೆಲಸ, ತುಂಬ ಮನೇಲಿ ಹೆಂಡ್ತಿ ಗಂಡ ಪ್ರಾಬ್ಲಮ್ಮು, ಏನೇ ಜಮೀನು ವಿಚಾರ ಆಗಲಿ, ಏನೇ ಒಂದಾಗಲಿ, ತುಂಬ ಎಲ್ಲ ಥರ ಏನೇ ಒಂದು ಪ್ರಾಬ್ಲಮ್ ಇರಲಿ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ನಂಬಿದ್ರೆ ದೇವರು ಭಕ್ತಿಯಿಂದ, ಇಲ್ಲ ಅಂದರೆ ಇಲ್ಲ, ಮನಸ್ಸು ಎಲ್ಲದಕ್ಕೂ ನಾವು.
ನೀವು ಇಲ್ಲಿ ಬಂದ ಮೇಲೆ ಏನು ಒಳ್ಳೇದಾಗಿದೆ ಮೇಡಮ್ ನಿಮಗೆ ಅಂತ ವೈಯಕ್ತಿಕವಾಗಿ?
ಸರ್, ನನಗಿಲ್ಲಿ ಬಂದಮೇಲೆ ಏನಾಗಿದೆ ಅಂದರೆ, ಫ್ಯಾಮ್ಲಿ ಜೊತೇಲಿ ನಾನು ಸ್ವಲ್ಪ ದೂರ ಇದ್ದೆ. ಸೊ ಇವಾಗ ನನ್ನ ಫ್ಯಾಮ್ಲಿ ಜೊತೇಲಿ ನಾನು ಒಂದಾಗಿದ್ದೀನಿ. ಫಸ್ಟು ನಾನೇ ಬೇರೆ, ಫ್ಯಾಮ್ಲಿನೇ ಬೇರೆ ಅನ್ನೋ ಥರ ಇತ್ತು. ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ, ಮಿಂಗಲ್ ಆಗ್ತಿರ್ಲಿಲ್ಲ. ಇವಾಗ ಎಲ್ಲರ ಜೊತೆನೂ ಬೆರೀತೀರಿ, ನಮ್ಮ ಫ್ಯಾಮ್ಲಿ ಎಲ್ಲ ಒಟ್ಟಿಗಿದ್ದೀರಿ. ಭಗವಂತ ಚೆನ್ನಾಗಿಟ್ಟಿದ್ದಾನೆ, ಎಲ್ಲರಿಗೂ ಒಳ್ಳೇದಾಗಲಿ.
ಮೇಡಮ್, ಈ ದೇವಸ್ಥಾನದ ಅಡ್ರೆಸ್ ಹಂಗೆ ಹೇಳೋಕ್ಕಾಗುತ್ತೆ?
ಸರ್, ದೇವಸ್ಥಾನದ ಅಡ್ರೆಸ್ ಬಂದು ಶ್ರೀ ಶನೇಶ್ವರ ದೇವಾಲಯ, ರಾಮಮೂರ್ತಿ ನಗರು. ರಾಮಮೂರ್ತಿ ನಗರ ನಿಯರ್ ಬೈ ಬಂದು ಬಾನಸವಾಡಿ, KR Puram. So ಇವೆರಡು ಮಧ್ಯಕ್ಕೆ ರಾಮಮೂರ್ತಿ ನಗರ್ ಬರುತ್ತೆ. ರಾಮಮೂರ್ತಿ ನಗರ್ ಬಂದು ಅಲ್ಲಿಂದ 1 ಕಿಲೋಮೀಟರು ಕೌದೇನಹಳ್ಳಿ ಶನೇಶ್ವರ ಟೆಂಪಲ್, ದೂರವಾಣಿ ನಗರ 560016.